ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಹಿಂದೂಗಳ ಬಗ್ಗೆ ಹೆದರಿಕೆ ಅಂದರೆ ಇದು ಸ್ವಾಮಿ, ಭಯ ಅಂದರೆ ಇದು, ಆತಂಕ ಅಂದರೆ ಇದು. ಹಿಂದೂ ವೋಟ್ ಬ್ಯಾಂಕ್ ಅಂದರೆ ಎಲ್ಲರೂ ನಗ್ತಾಯಿದ್ರು, ಅದೆಲ್ಲರೂ ಸಾಧ್ಯ ಇದೇನ್ರಿ? ಮುಸಲ್ಮಾನರು ವೋಟ್ ಬ್ಯಾಂಕ್ ಅಂತ ಕೇಳಿವಿ, ಹಿಂದೂ ವೋಟ್ ಬ್ಯಾಂಕ್ ಅಂತ ಇರ್ತದ ಅಂತ ಎಲ್ಲರೂ ಅಂತ ಇದ್ರು. ಆ ಕಾಲಘಟ್ಟಕ್ಕೂ ನಾವು ಬರುವ ದಿನ ಹತ್ತಿರ ಆಗಿಬಿಟ್ಟಿದ್ದಾವೆ ಅಂತ ಈಗ ನನಗೆ ಅನ್ನಿಸ್ತಾ ಇದೆ. ಈ ರೀತಿಯ ಬೆಳವಣಿಗೆಯನ್ನು ನೀವು ಪಶ್ಚಿಮ ಬಂಗಾಳದಲ್ಲಿ ನಿರೀಕ್ಷೆಯನ್ನೇ ಮಾಡಿರಲಿಕ್ಕೆ ಸಾಧ್ಯ ಇಲ್ಲ. HumayunKabir ಅಂಥೇಳಿ ಒಬ್ಬ ಪಶ್ಚಿಮ ಬಂಗಾಳದ ಶಾಸಕ, ಟಿ ಎಂ ಸಿ ಶಾಸಕ, ಮಮತಾ ಬೇಗಂ ಅವರ ಪಕ್ಷದ ಶಾಸಕ, ಈತ ಒಂದು ಘೋಷಣೆಯನ್ನು ಮಾಡಿದ್ದ. ಏನಂದರೆ, ಡಿಸೆಂಬರ್ ಆರನೇ ತಾರೀಕು ಬಾಬ್ರಿ ಮಸೀದಿಯ ಧ್ವಂಸಾಚರಣೆಯ ದಿನ ಅಂತ ಘೋಷಣೆ ಮಾಡಿದ್ದಾರೆ ಅವರೆಲ್ಲ ಸಾಬ್ರೆಲ್ಲ ಸೇರಿ. ಬಾಬ್ರಿ ಮಸೀದಿ ಧ್ವಂಸ ಆಯ್ತಲ್ಲ ಆ ದಿನ ಅಂತ ಅದನ್ನು ಆಚರಣೆ ಆಚರಣೆ ಮಾಡ್ತಾರೆ ಎಲ್ಲ ಕಡೆ. ಆ ದಿವಸ ಡಿಸೆಂಬರ್ ಆರನೇ ತಾರೀಕು ನಾನು ಮುರ್ಷಿದಾಬಾದ್ನಲ್ಲಿ ಬಾಬ್ರಿ ಮಸೀದಿ, ಅಯೋಧ್ಯೆಯಲ್ಲಿ ಏನು ಬಾಬ್ರಿ ಮಸೀದಿ ಇತ್ತಲ್ಲ ಅದೇ ರೀತಿಯ ಮಸೀದಿಯನ್ನು ಮುರ್ಷಿದಾಬಾದ್ನಲ್ಲಿ ಕಟ್ಟಿಸ್ತೇನೆ, ಅವತ್ತಿನ ದಿವಸ ಅದರ ಶಂಕುಸ್ಥಾಪನೆ ಅಂತ ಹೇಳಿದ್ದ. ಯಾರು? ಈ HumayunKabir, ಟಿ ಎಂ ಸಿಯ ಶಾಸಕ. ಇದಕ್ಕೆ ಜಾಗ ಎಲ್ಲಿಂದ? ಜಾಗ ಯಾರಿಗೋ ಅಲಾಟ್ ಆಗಿದ್ದು, ಪೆಟ್ರೋಲ್ ಬಂಕಿಗೆ ಅಲಾಟ್ ಆಗಿದ್ದ ಜಾಗವನ್ನು ಈತ ಒತ್ತುವರಿ ಮಾಡಿಕೊಂಡು ಧಮಕಿ ಹಾಕಿ ಆ ಜಾಗವನ್ನು ತನ್ನ ವಶಕ್ಕೆ ತೆಗೆದುಕೊಂಡು ಅಲ್ಲಿ ಒಂದು ದೊಡ್ಡದ ಅಯೋಧ್ಯ ಮಾದರಿಯ ಬಾಬ್ರಿ ಮಸೀದಿ ಕಟ್ತೀನಿ, ಅದರ ಶಂಕುಸ್ಥಾಪನೆ ಡಿಸೆಂಬರ್ ಆರಕ್ಕೆ. ವಾಸ್ತವವಾಗಿ ಮಮತಾ ಬೇಗಂ ಇದರಿಂದ ಖುಷಿ ಆಗಬೇಕು. ಯಾಕೆಂದರೆ ಆಕೆ ಒಂದು ಕಾಲಘಟ್ಟದಲ್ಲಿ ಒಂದು ಮಾತು ಹೇಳಿದರು, ಏನಂತಂದರೆ ಮುಸಲ್ಮಾನರು ಅಂದರೆ ಹಾಲು ಕರೆಯುವ ಹಸು ಇದ್ದ ಹಾಗೆ, ಅವು ನಾಲ್ಕು ಒದ್ರೂ ಬೇಕಾದ್ರೆ ನಾವು ಒದಸ್ಕೋತೀನಿ, ಯಾಕಂದ್ರೆ ಅವು ಹಾಲು ಕೊಡ್ತಾವೆ ನಮಗೆ ಅಂತ ಸಾರ್ವಜನಿಕ ಭಾಷಣದಲ್ಲಿ ಹೇಳಿದರು. ಈಗ HumayunKabir ಈ ರೀತಿ ಹೇಳಿದಾಗ ಮುಸಲ್ಮಾನರೆಲ್ಲ ಖುಷಿಯಾಗಿಬಿಡ್ತಾರೆ, ತನ್ನ ರಾಜ್ಯದಲ್ಲಿ ಬಾಬ್ರಿ ಮಸೀದಿ ಆಗತ್ತೆ ಅಂತ ಸಂತೋಷ ಪಡಬೇಕಾಗಿತ್ತು. ಆದರೆ ಮಮತಾ ಬೇಗಂ ಮಾಡಿರೋ ಕೆಲಸ ಏನು ಗೊತ್ತಾ? ನಿನ್ನೆ ಆ ಹುಮಾಯೂನ್ ಕಬೀರನನ್ನು ತನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಿದ್ದಾರೆ. ಕಲ್ಪನೆ ಮಾಡ್ಕೊಳ್ಳಿಕ್ಕಾಗತ್ತನ್ರಿ? ಇಡೀ ಜೀವನ ಪೂರ್ತಿ ಮುಸಲ್ಮಾನ ರಾಜಕಾರಣ ಮಾಡಿ ಈಗ ಮುಸಲ್ಮಾನನ್ನ ಉಚ್ಚಾಟನೆ ಮಾಡೋದು ಯಾವ ಕಾರಣ? ನನ್ನ ರಾಜ್ಯದಲ್ಲಿ ಈ ರೀತಿಯಾದಂಥ ಮತಾಂಧ ರಾಜಕಾರಣಕ್ಕೆ ಅವಕಾಶ ಕೊಡೋದಿಲ್ಲ ಅಂತ ಹೇಳಿಕೆ ಬೇರೆ ಕೊಟ್ಟಿದ್ದಾರೆ. HumayunKabir ತಬ್ಬಿಬ್ಬಾಗ್ಬಿಡ್ತಾನೆ. ತಬ್ಬಿಬ್ಬಾಗಿ ಆತ ಹೇಳಿಕೆ ಕೊಟ್ಟಿದ್ದಾನೆ, ನಾನು ಇದನ್ನು ಸಹಿಸೋದಿಲ್ಲ, ನಾನು ಮುಂದೆ ಬರುವಂಥ ಎರಡು ಸಾವಿರದ ಇಪ್ಪತ್ತಾರರ ಚುನಾವಣೆಯಲ್ಲಿ ನನ್ನದೇ ಪಕ್ಷವನ್ನು ಈ ಇಪ್ಪತ್ತೆರಡನೇ ತಾರೀಕು ಸ್ಥಾಪನೆ ಮಾಡ್ತೀನಿ, ಡಿಸೆಂಬರ್ ಇಪ್ಪತ್ತೆರಡಕ್ಕೆ ನೂರ ಮೂವತ್ತೈದು ಜನ ಅಭ್ಯರ್ಥಿಗಳನ್ನ T M C B J P ವಿರುದ್ಧವಾಗಿ ಹಾಕ್ತೀನಿ, ಮುಸಲ್ಮಾನರ ಅಭ್ಯರ್ಥಿಗಳನ್ನ ಹಾಕ್ತೀನಿ, ಏನು ಮಾಡ್ತಾರೆ ಮಮತಾ ಬೇಗಂ ಮಾಡಿಕೊಳ್ಳಿ ಅಂತ ಹೇಳಿದ್ದಾನೆ. ಮಮತಾ ಬೇಗಂಗೆ ಈ ಸ್ಥಿತಿ ಯಾಕೆ ಬಂತು? ಇಷ್ಟು ದಿವಸ ಇರಲಾರ್ದಂಥ ಹಿಂದೂ ಪ್ರೇಮ ಇದ್ದಕ್ಕಿದ್ದ ಯಾಕೆ ಇದ್ದಕ್ಕಿದ್ದ ಹಾಗೆ ಬಂದದ್ದು ಯಾಕೆ? ಯಾಕೆ ಅಂದರೆ ಈಗಿರುವಂಥ ಅಸ್ತಿತ್ವದ ಪ್ರಶ್ನೆ. ನಾನು ಈಗಾಗಲೇ ನಿನ್ನೆಯ ಸಂಚಿಕೆಯಲ್ಲಿ ಹೇಳಿದೆ, ಬಿ ಎಲ್ ಒಗಳೇನಿದಾರಲ್ಲ, ಬೂತ್ ಲೆವೆಲ್ ಆಫೀಸರ್ಸು, ಇವರೆಲ್ಲ ಅಲ್ಲಿಯ ಸರ್ಕಾರದ ಸಿಬ್ಬಂದಿ ವರ್ಗ ಆಗಿರ್ತಾರೆ. ಒಂದೋ ಟೀಚರ್ಸ್ ಆಗಿರ್ತಾರೆ, ಇಲ್ಲ ರೆವಿನ್ಯೂ ಆಫೀಸರ್ಸ್ ಆಗಿರ್ತಾರೆ, ಕಾರ್ಪೊರೇಷನ್ ಕೆಲಸಗಾರ ಆಗಿರ್ತಾರೆ, ಯಾವುದೋ ರಾಜ್ಯ ಸರ್ಕಾರಿ ಸಿಬ್ಬಂದಿ ವರ್ಗ ಆಗಿರ್ತಾರೆ. ಅವ್ರ ಮೇಲೆ ದಬಾವಣೆಯನ್ನು ಹಾಕಿ ಯಾವುದೇ ರೀತಿಯದಾದಂಥ ಮತದಾರರ ಪಟ್ಟಿಯ ಪರಿಷ್ಕರಣೆಯನ್ನು ಮಾಡಲಾರ್ದೆ ಹಾಗೆ ಅಪ್ಲೋಡ್ ಮಾಡುವಂಥ ಈ ಮಮತಾ ಬೇಗಂ ಮಾಡಿಸ್ತಾ ಇದ್ರು. ಎರಡು ಸಾವಿರದ ಎರಡು ನೂರ ಎಂಟು ಈ ರೀತಿಯ ಮತದಾರರ ಪಟ್ಟಿ ಏನಿದೆ, ಬೂತ್ ಲೆವೆಲ್ ಪಟ್ಟಿ ಏನಿದೆ, ಅದನ್ನು ಯಥಾವತ್ತಾಗಿ ಅಪ್ಲೋಡ್ ಮಾಡಲಾಯಿತು. ಎರಡು ಸಾವಿರದ ಎಂಟು ಎರಡು ನೂರ ಎಂಟು ಬೂತ್ಗಳದ್ದು ಅದನ್ನು ಹಿಡಿದ್ಬಿಟ್ರು. ಸ್ಕ್ರೂಟಿನಿ ಸಂದರ್ಭದಲ್ಲಿ ಚುನಾವಣಾ ಆಯೋಗದವ್ರು ಹಿಡಿದ್ಬಿಟ್ರು. ಹೆಂಗೆ ಸಾಧ್ಯ? ಎರಡು ಸಾವಿರದ ಮೂರರಲ್ಲಿ ಆಗಿರುವಂಥ ಮತದಾರರ ಪಟ್ಟಿಯ ಪರಿಷ್ಕರಣೆ ಅದಾದಮೇಲೆ ಇಪ್ಪತ್ತೆರಡು ವರ್ಷ ಆಗಿದೆ, ಇಲ್ಲಿವರೆಗೂ ಒಬ್ಬರು ಒಬ್ಬರು ಸತ್ತೇ ಇಲ್ಲ, ಅವರು ಮತ ಹಾಕ್ಕೊಂಡೇ ಇದ್ದಾರೆ, ಒಬ್ಬರು ವಲಸೆ ಹೋಗಿಲ್ಲ, ಯಾರೂ ಆ ಊರಲ್ಲಿ ಹುಟ್ಟೇ ಇಲ್ಲ, ಹೆಂಗಿದೆ ಹಾಗೆ ಅಪ್ಲೋಡ್ ಆಗಿದೆ ಅಂತಂದರೆ ನೀವು ಮತದಾರರ ಪಟ್ಟಿಯ ಪರಿಷ್ಕರಣೆಯನ್ನು ಮಾಡಿಲ್ಲ ಅಂತ ವಾಪಸ್ ತನಿಖೆಯನ್ನು ಮಾಡಲಿಕ್ಕೆ ಶುರು ಮಾಡಿದರು. ನಾನ್ನೂರ ಎಂಟು ಬಿಟ್ಟು ಬಾಕಿ ಎಲ್ಲ ಫರ್ಜಿ ನಕಲಿ ಅಂತ ಗೊತ್ತಾಗೋಯ್ತು. ಮಮತಾ ಬೇಗಮ್ಗೆ ಅತಿ ದೊಡ್ಡ ಸಮಸ್ಯೆ ಏನಂತಂದರೆ, ಎಲ್ಲೆಲ್ಲಿ ಈ ರೀತಿಯ ಮತದಾರರ ಪಟ್ಟಿಯ ಪರಿಷ್ಕರಣೆ ಆಗುತ್ತೋ ಅಲ್ಲಿ ಲಕ್ಷ, ಐವತ್ತು ಸಾವಿರ, ಎರಡು ಸಾವಿರ, ಹತ್ತು ಸಾವಿರ, ಇಪ್ಪತ್ತು ಸಾವಿರ ಈ ರೀತಿ ಹೆಸರುಗಳು ಡಿಲೀಟ್ ಆಗ್ತಾ ಇದ್ದಾವೆ. ನಕಲಿ ಮತದಾರರು ಅಲ್ಲಿಂದ ಕಿತ್ಕೊಂಡು ಹೋಗ್ತಾ ಇದ್ದಾರೆ ಲಿಸ್ಟ್ನಿಂದ. ಇನ್ನೊಂದು ಕಡೆ ಅಲ್ಲಿ ಗಡಿಯಲ್ಲಿ ಗಡಿಯಲ್ಲಿ ಬಾಂಗ್ಲಾದೇಶ, ಅಕ್ರಮ ಬಾಂಗ್ಲಾದೇಶರು, ರೋಹಿಂಗ್ಯಾಗಳು ಒಬ್ಬರಿಂದ ಒಂದು ಒಬ್ಬರಿಂದ ಒಂದು ಗುಂಪು ಗುಂಪಾಗಿ ಖಾಲಿ ಆಗ್ತಾ ಇದ್ದಾರೆ. ತನ್ನ ಮೂಲ ವೋಟ್ ಬ್ಯಾಂಕ್ ಏನಿದೆ ಅದು ಸಂಪೂರ್ಣವಾಗಿ ಧ್ವಸ್ತ ಆಗಿರೋದ್ರಿಂದ ಈಗ ಮಮತಾ ಬೇಗಂ ಹಾಗಾದರೆ ನಾನು ಹೇಗಾದರೂ ಮಾಡಿ ಹಿಂದೂಗಳ ಮತಗಳನ್ನು ಉಳಿಸ್ಕೋಬೇಕು, ಕಳೆದ ಭಾಳ ಚುನಾವಣೆಯ ಸಂದರ್ಭದಲ್ಲಿ ಭಾಳ ಕಡಿಮೆ ಅಂತರದಿಂದ ನಾನು ಗೆಲ ಗೆಲುವನ್ನು ಸಾಧಿಸಿದ್ದೇನೆ, ಈಗ ಇದೇ ಮುಸಲ್ಮಾನರ ಮತದಿಂದ ನಾನು ಗೆಲ್ತೀನಿ ಅಂತ ನಂಬ್ಕೊಂಡ್ಬಿಟ್ರೆ ಈ ಸಲ ಚೊಂಬೆ ಕೊಡ್ತಾರೆ ಇವರೆಲ್ಲ ಸೇರಿ, ಅದಕ್ಕೆ ನಾನು ಇದರ ವಿರುದ್ಧ ಏನು ಮಾಡಬೇಕು, ಆ ಪ್ಲ್ಯಾನಿಂಗ್ ಮಾಡೋ ಕುತಂತ್ರ ಮಾಡಬೇಕು ಅಂತ ಈಗ ಮುಸಲ್ಮಾನರ ಓಲೈಕೆಯನ್ನು ಬಿಟ್ಟು ಹಿಂದೂಗಳನ್ನು ಹಿಡಿಯುವಂಥ ಪ್ರಯತ್ನವನ್ನು ಈಕೆ ಮಾಡ್ತಾ ಇದ್ದಾರೆ. ಈಕೆ ಒಂದು ಮೊನ್ನೆ ಒಂದು ಸರ್ಕಸ್ ಮಾಡಿದರು. ಏನು ಸರ್ಕಸ್ ಮಾಡಿದರು ಅಂದರೆ, ಎಲ್ಲ ಬಿ ಎಲ್ ಒಗಳು ಸೇರಿ ಚುನಾವಣಾ ಆಯೋಗದ ಮೇಲೆ ದಾಳಿಯನ್ನು ಮಾಡಿದ್ರು. ದಾಳಿ ಮಾಡಿ ನಮಗೆ ಕೆಲಸದ ಒತ್ತಡ ಜಾಸ್ತಿ ಆಗ್ತಾ ಇದೆ, ನಾವು ಆತ್ಮಹತ್ಯೆ ಮಾಡ್ಕೊಂಡ್ಬಿಡ್ತೀವಿ, ನಮಗೆ ಈ ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ ಅಂತ ಚುನಾವಣಾ ಆಯೋಗದ ಕಚೇರಿ, ಈಗೇನು ಅಲ್ಲಿ ಡೆಪ್ಟಿ ಕಮಿಷನರ್ ಇರ್ತಾರೋ ಅವರೇ ಚುನಾವಣಾ ಅಧಿಕಾರಿಗಳಾಗಿರ್ತಾರೆ, ಗಲಾಟೆ ಮಾಡಿಸ್ತಾರೆ. ಸರಿಯಾಗಿ ಅದೇ ಸಮಯಕ್ಕೆ ತಮಿಳುನಾಡಿನಲ್ಲಿ VijayJosef ಅನ್ನುವಂಥ ಸಿನಿಮಾ ನಟ ಕಮ್ಮ ಪಾರ್ಟ್ ಟೈಮ್ ರಾಜಕಾರಣಿ ತ ಹೊಸ ಪಕ್ಷವನ್ನು ಮಾಡಿದ್ದಾನೆ. VijayJosef ಅಂತ ಸೂಪರ್ ಸ್ಟಾರ್ ತಮಿಳುನಾಡಿನಲ್ಲಿ. ಆತ ಸುಪ್ರೀಂ ಕೋರ್ಟ್ನಲ್ಲಿ ಒಂದು ಪಿಟಿಷನ್ ಹಾಕ್ತಾರೆ. ಏನಂತ ಪಿಟಿಷನ್ ಅಂದರೆ, ಈ ಚುನಾವಣೆಯ ಮತದಾರರ ಪಟ್ಟಿಯ ಪರಿಷ್ಕರಣೆ ಮಾಡ್ತಾ ಇದ್ದಾರಲ್ಲ, ಅವ್ರ ಮೇಲೆ ಅತಿಯಾದ ಒತ್ತಡ ಆಗ್ತಾ ಇದೆ. ಆ ಒತ್ತಡದಿಂದ ಅವ್ರನ್ನ ಮುಕ್ತಗೊಳಿಸುವಂಥ ಕೆಲಸ ಆಗಬೇಕು. ಜೊತೆಗೆ ಅವರು ಸಮಯದ ಪರಿಮಿತಿಯಲ್ಲಿ ಕೆಲಸವನ್ನು ಮುಗಿಸದೆ ಹೋದರೆ ಅವ್ರ ಮೇಲೆ ಯಾವುದೇ ರೀತಿಯಾದಂಥ ಕಾನೂನು ರೀತಿಯ ಕ್ರಮವನ್ನು ಚುನಾವಣಾ ಆಯೋಗ ಕೈಗೊಳ್ಳಬಾರ್ದು. ಅರ್ಥ ಮಾಡ್ಕೊಳ್ಳಿ, ಭಾಳ ಸೂಕ್ಷ್ಮ ಇದೆ ಅದು. ಬಿ ಎಲ್ ಒಗಳೇನಿದಾರಲ್ಲ, ಬೂತ್ ಲೆವೆಲ್ ಆಫೀಸರ್ಸು ಸರ್ಕಾರಿ ಅಧಿಕಾರಿಗಳಾಗಿರ್ತಾರೆ. ಅವ್ರ ಮೇಲೆ ಕೆಲಸದ ಒತ್ತಡ ಆಗಿ ಕೆಲಸ ಮುಗಿದೆ ಹೋದರೆ ಅವ್ರ ಮೇಲೆ ಕಾನೂನು ರೀತಿಯ ಕ್ರಮವನ್ನು ಚುನಾವಣಾ ಆಯೋಗ ಕೈಗೊಳ್ಳಬಾರ್ದು. ಹಾಗಂತ ಸುಪ್ರೀಂ ಕೋರ್ಟು ನಿರ್ದೇಶನವನ್ನು ನೀಡಿ ಅಂತ ಪಿಟಿಷನ್ ಹಾಕಿದರು. ಯಾರು? VijayJosef. ಸುಪ್ರೀಂ ಕೋರ್ಟ್ ಅವಾಗೊಂದು ಮಾತನ್ನು ಹೇಳುತ್ತೆ, ಇವತ್ತಿನವರೆಗೂ ಚುನಾವಣಾ ಇದು ಭಾರತ ದೇಶದ ಸುಪ್ರೀಂ ಕೋರ್ಟ್ ಇತಿಹಾಸದಲ್ಲಿ ಈ ರೀತಿಯಾದಂಥ ಆರ್ಡರ್ಗಳೇ ಆಗಿಲ್ಲ. ಅವ್ರು ಹೇಳ್ತಾರೆ, ಎಲ್ಲ ಸರ್ಕಾರಿ ಸಿಬ್ಬಂದಿಗಳು ಚುನಾವಣಾ ಆಯೋಗ ಹೇಳಿದಂಥ ಕೆಲಸಗಳನ್ನು ಮಾಡಲಿಕ್ಕೆ ಕಡ್ಡಾಯವಾಗಿ ಕರ್ತವ್ಯವನ್ನು ಮಾಡಬೇಕಾದದ್ದು ಅವರ ಕರ್ತವ್ಯ, ಮಾಡದಿರ್ಲಿಕ್ಕೆ ಸಾಧ್ಯನೇ ಇಲ್ಲ. ಜೊತೆಗೆ ರಾಜ್ಯ ಸರ್ಕಾರಗಳು ಚುನಾವಣಾ ಆಯೋಗ ಈ ರೀತಿ ಸೇವೆಗೆ ಬಯಸಿದಲ್ಲಿ ತನ್ನ ಸಿಬ್ಬಂದಿ ವರ್ಗವನ್ನು, ಆಡಳಿತದಲ್ಲಿರುವಂಥ ಸಿಬ್ಬಂದಿ ವರ್ಗದವರನ್ನು ಹಸ್ತಾಂತರ ಮಾಡೋದು, ಅವರಿಗೆ ವಹಿಸಿಕೊಡೋದು ಅದರ ಡ್ಯೂಟಿ. ಚುನಾವಣಾ ಆಯೋಗ ಒಂದೇ ಅಲ್ಲ, ಯಾವುದೇ ಸಂವಿಧಾನಾತ್ಮಕವಾದಂಥ ಸ್ವಾಯತ್ತ ಸಂಸ್ಥೆಗಳು ಈ ರೀತಿಯ ಸೇವೆಯನ್ನು ಬಯಸಿದ ಸಂದರ್ಭದಲ್ಲಿ ಆಯಾ ಸರ್ಕಾರಗಳು ಅದನ್ನು ವಹಿಸಿಕೊಡಬೇಕು. ಹಾಗೆ ಮಾಡದೇ ಇರುವುದು ಅಪರಾಧ. ಚುನಾವಣಾ ಆಯೋಗ ಕೇಳುತ್ತೆ, ನನಗೊಂದು ಐವತ್ತು ಸಾವಿರ ಎಂಪ್ಲಾಯೀಸ್ ಬೇಕು ನನಗೆ ಈ ಚುನಾವಣಾ ಪ್ರಕ್ರಿಯೆಯನ್ನು ಮಾಡಲಿಕ್ಕೆ ಅಂತ. ರಾಜ್ಯ ಸರ್ಕಾರ ಕಡ್ಡಾಯವಾಗಿ ಮಾಡಿಕೊಡಬೇಕು, ಅದರ ಕರ್ತವ್ಯ ಅದು. ಮಾಡದೆ ಕೊಡದೆ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ. ಒತ್ತಡ ಆಗ್ತಾ ಇದೆ ಅಂದರೆ ಕಡಿಮೆ ವರ್ಗ ಸಿಬ್ಬಂದಿ ಇದ್ದಾರೆ ಅಂತ ಹೇಳೋದು ಅರ್ಥ. ಅವಾಗ ಹೆಚ್ಚಿನ ಸಿಬ್ಬಂದಿಯನ್ನು ರಾಜ್ಯ ಸರ್ಕಾರ ಕೊಡಬೇಕು. ಚುನಾವಣೆ ಆಯೋಗದ ತಪ್ಪು ಇಲ್ಲಿಲ್ಲೇ. ಚುನಾವಣಾ ಆಯೋಗ ತನ್ನ ಸಿಬ್ಬಂದಿಗಳನ್ನು ಕೇಳಿದೆ ರಾಜ್ಯ ಸರ್ಕಾರಕ್ಕೆ, ತಮಿಳುನಾಡು ಸರ್ಕಾರಕ್ಕೆ, ಆಮೇಲೆ ಪಶ್ಚಿಮ ಬಂಗಾಳ ಸರ್ಕಾರಕ್ಕೆ, ಎಲ್ಲ ಸರ್ಕಾರ ಹನ್ನೆರಡು ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶದಲ್ಲಿ ಈಗ ಮತದಾರರ ಪಟ್ಟಿಯ ಪರಿಷ್ಕರಣೆ ನಡೀತಾ ಇದೆ. ಎಲ್ಲ ಸರ್ಕಾರಗಳಿಗೆ ಚುನಾವಣಾ ಆಯೋಗ ಕೇಳುತ್ತೆ, ನಿಮ್ಮ ಎಂಪ್ಲಾಯಿಗಳು ನಂಗೆ ಕೊಡಿ, ನಾನು ಮತದಾರರ ಪಟ್ಟಿಯ ಪರಿಷ್ಕರಣೆ ಮಾಡ್ತೀನಿ. ಇವರು ಸರಿಯಾಗಿ ಸಿಬ್ಬಂದಿ ವರ್ಗದವ್ರನ್ನ ಕೊಡದೆ ಹೋದರೆ ಅದು ರಾಜ್ಯ ಸರ್ಕಾರದ ತಪ್ಪೇ ವಿನಃ ಚುನಾವಣಾ ಆಯೋಗದ ತಪ್ಪಲ್ಲ. ತೀರ್ಪು ಕೊಟ್ಟಿದ್ದು ತಮಿಳುನಾಡು ಸರ್ಕಾರಕ್ಕೆ ಸಂಬಂಧಪಟ್ಟ ಹಾಗೆ, ಇದರ ಸಂದೇಶ ರವಾನೆ ಆಗಿದ್ದು ಪಶ್ಚಿಮ ಬಂಗಾಳಕ್ಕೆ. ಯಾವಾಗ ಈ ರೀತಿ ಆಯಿತೋ ಮಮತಾ ಬೇಗಂ ಗಾಬರಿ ಆಗಿಬಿಟ್ರು. ಮಮತಾ ಬೇಗಂ ಹೇಳ್ತಾರೆ, ನೋಡಿ, ಯಾವಾಗಲೂ ಒಂದು ಮಾತು ಹೇಳ್ತಾ ಇದ್ದೆ ನಾನು, ಏನಂತಂದರೆ ಈ ಮತದಾರರ ಪಟ್ಟಿಯ ಪರಿಷ್ಕರಣೆಗೆ ಏನಾದರೂ ಅಡ್ಡಿ ಉಂಟು ಮಾಡಿದರೆ ಮಮತಾ ಬೇಗಂ ಅವರು ಅನಿವಾರ್ಯವಾಗಿ ಅಮಿತ್ ಶಾ ಅವರು ರಾಷ್ಟ್ರಪತಿ ಆಡಳಿತವನ್ನು ಹೇರಿಸಬೇಕಾದ ಅಗತ್ಯತೆ ಬರುತ್ತೆ. ಮುನ್ನೂರ ಐವತ್ತಾರು ವಿಧಿಯನ್ನು ಹೇರದೆ ಹೋದರು ಮುನ್ನೂರ ಐವತ್ತೈದನ್ನು ಹೇರಿ ಕೇಂದ್ರ ಸರ್ಕಾರ ಬಂದು ಆ ಕೆಲಸವನ್ನು ನಿಭಾಯಿಸಬೇಕಾದ ಅನ್ ಅನಿವಾರ್ಯತೆ ಬರುತ್ತೆ ಅಂತ ಹೇಳಿ ನಿನ್ನೆ ಆ ಮಾತನ್ನು ಮಮತಾ ಬೇಗಂ ಹೇಳಿದ್ದಾರೆ. ಮಮತಾ ಬೇಗಂ ಹೇಳ್ತಾರೆ, ಅಮಿತ್ ಶಾಗೆ ಅಮಿತ್ ಶಾ ಷಡ್ಯಂತ್ರ ಮಾಡ್ತಾಯಿದ್ರು, ನಾನು ಮತದಾರರ ಪಟ್ಟಿಯ ಪರಿಷ್ಕರಣೆ ಆಗಲಾರ್ದಾಗೆ ಅಡ್ಡಿ ಉಂಟು ಮಾಡಲಿ, ವಿಘ್ನ ಉಂಟು ಮಾಡಲಿ ಅಂತ ಕಾಯ್ತಾ ಇದ್ರು. ಹಾಗೇನಾದರೂ ಆಗಿದ್ದರೆ ಇಲ್ಲಿ ರಾಷ್ಟ್ರಪತಿ ಆಡಳಿತ ಹೇರಬೇಕು ಅನ್ನೋದು ಅವರು ಇಚ್ಛೆಯಾಗಿತ್ತು ಅಂತ ಹೇಳಿದ್ದಾರೆ. ನಾನು ಹೇಳಿದ ಮಾತು ನೂರಕ್ಕೆ ನೂರು ದಿಟ ಆಗಿದೆ. ನೋಡಿ, ಇವತ್ತು ಮಮತಾ ಬೇಗಂ ಹೇಗೆ ಒಂದೊಂದೇ ವಿಷಯದಲ್ಲಿ ತಮ್ಮ ಮಾತಿಗೆ ವಿರುದ್ಧವಾಗಿ ನಡ್ಕೊಳ್ಬೇಕಾದಂಥ ಪರಿಸ್ಥಿತಿ ಬಂದಿದೆ ಅಂದರೆ, ಒಂದು ಕಾಲಕ್ಕೆ ವಕ್ಫ್ ಕಾಯ್ದೆ ಜಾರಿ ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ, ಬೇಕಾದ್ರೆ ಗುಂಡೇಟನ್ನು ಸಹಿಸ್ತೇನೆ, ವಕ್ಫ್ ಕಾಯ್ದೆ ಜಾರಿ ಮಾಡೋದಿಲ್ಲ ಅಂತ ಹೇಳಿದರು. ಮೊನ್ನೆ ಡಿಸೆಂಬರ್ ಐದರ ಒಳಗಾಗಿ ಎಲ್ಲ ನೋಂದಣಿ ಕೆಲಸಗಳನ್ನ ಡಿಪ್ಟಿ ಕಮಿಷನರ್ಗಳು ಪೂರೈಸಬೇಕು ಅಂತ ಇದೇ ಮಮತಾ ಬೇಗಂ ಅವರು ಡಿ ಸಿಗಳಿಗೆ ಆದೇಶ ಮಾಡಿದರು. ವಕ್ಫ್ ಕಾಯ್ದೆ ಜಾರಿ ಮಾಡಲ್ಲ ಅಂತ ಹೇಳಿದವರು. ಮತದಾರರ ಪಟ್ಟಿಯ ಪರಿಷ್ಕರಣೆ ಮಾಡ್ಲಿಕ್ಕೆ ಬಿಡೋದಿಲ್ಲ ನಾನು ಅಂತ ಹೇಳಿದರು. ಮತದಾರರ ಪಟ್ಟಿಯ ಪರಿಷ್ಕರಣೆಯನ್ನು ಮಾಡಬೇಕಾದಂಥ ಅನಿವಾರ್ಯತೆ ಬಂದು ಒದಗ್ತೀವಿ. ಅಂದರೆ ಮಮತಾ ಬೇಗಂ ಸಂಪೂರ್ಣವಾಗಿ ಧ್ವಸ್ತರಾಗಿದ್ದಾರೆ, ಸಂಪೂರ್ಣವಾಗಿ ಹತಾಶರಾಗಿದ್ದಾರೆ. ಏನು ಮಾಡಬೇಕು ತಿಳಿಲಾರದೆ ಬಾಯಿಗೆ ಬಂದ ಹಾಗೆ ಮಾತಾಡ್ತಾ ಇದ್ದಾರೆ. ಕೊನೆಯದಾಗಿ ಒಂದು ಮಾತು ಅವರ ಹೇಳಿಕೆಯನ್ನು ಹೇಳ್ಬಿಡ್ತೀನಿ. ಆಕೆ ನಿನ್ನೆ ಒಂದು ಹೇಳಿಕೆ ಕೊಟ್ಟಿದ್ದಾರೆ ನೋಡಿ, ಬಿಹಾರದ ಚುನಾವಣೆಯನ್ನು ನೋಡಿ, ಇಲ್ಲಿ ಯಾರು ಮುಸಲ್ಮಾನರು ಪ್ರತ್ಯೇಕವಾಗಿ ಸ್ವತಂತ್ರವಾಗಿ ಚುನಾವಣೆಗೆ ಸ್ಪರ್ಧಿಸಬೇಡಿ, ಸಣ್ಣ ಸಣ್ಣ ಪಕ್ಷದವರು ಮುಸಲ್ಮಾನ ಅಭ್ಯರ್ಥಿಗಳನ್ನ ಹಾಕಬೇಡಿ, ಹಾಗೆ ಮಾಡುವುದರಿಂದ ಭಾರತೀಯ ಜನತಾ ಪಾರ್ಟಿಗೆ ಅನುಕೂಲ ಆಗತ್ತೆ, ನಾಳೆ ಅಳ್ತಾ ಬಂದರೆ ನಾನು ಜವಾಬ್ದಾರಿ ಇಲ್ಲ ಅಂತ. ಅಲ್ಲಿಗೆ ಸಂಪೂರ್ಣವಾಗಿ ಈಕೆ ಧರಾಶಾಯಿಯಾಗಿದ್ದು ಖಚಿತ ಆಗಿ ಹೋಯಿತು. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮಸ್ಕಾರ.